ತುಂಬಿ ತುಳುಕುತ್ತಿರುವ ಚರಂಡಿ ಸ್ವಚ್ಛತೆ ಮರೆಮಾಚಿದೆ ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳು. ಸ್ವಚ್ಛ ಭಾರತ ನಿರ್ಮಾಣಕ್ಕಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ನಾನಾ ಹೆಸರುಗಳಲ್ಲಿ ನೂರಾರು ಯೋಜನೆಗಳನ್ನು ಘೋಷಿಸಿವೆ. ಆದರೂ ಪಟ್ಟಣ ಪ್ರದೇಶಗಳಲ್ಲಿಯೇ ಸ್ವಚ್ಛತೆ ಮರೀಚಿಕೆಯಾಗಿದೆ. ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಕಟ್ಟಿದ ಚರಂಡಿ ನಿರ್ವಹಣೆ ಇಲ್ಲದೆ ತುಂಬಿ ತುಳುಕುತ್ತು ತುಳುಕುತ್ತಿರುವುದು ಮತ್ತು ಗಬ್ಬೆದ್ದು ನಾರುತ್ತಿದೆ. ಚರಂಡಿ ಸ್ಥಿತಿಗತಿ ಜನರ ಸಮಸ್ಯೆಗಳ ಹಾರವಾಗಿದೆ. ಇದು ಎಲ್ಲಿ ಅಂತೀರಾ? ಇದು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಪಟವರ್ಧನ್ ಆಸ್ಪತ್ರೆ ಹಿಂದ್ಗಡೆ ಟಿಪ್ಪು ಸುಲ್ತಾನ್ ಮಾರ್ಗವಾಗಿ ಪಡ್ಕೋಟಿ ಓಣಿಗೆ ಹೋಗುವ ರಸ್ತೆಯಾಗಿದೆ. ಇಲ್ಲಿ ಕರೆಮ್ಮ ದೇವಸ್ಥಾನಕ್ಕೆ ಹೋಗುವ ರಸ್ತೆ ಇದ್ದು ಮತ್ತು ಸಾವಿರಾರು ಜನ ಓಡಾಡುವ ರಸ್ತೆ ಇದಾಗಿದೆ. ಚರಂಡಿ ನೀರು ತುಂಬಿ ರಸ್ತೆ ತುಂಬಾ ಹರಿತಾ ಇದೆ. ಇದು ಚರಂಡಿಯ ಪರಿಸ್ಥಿತಿ. ಚರಂಡಿಯ ಪರಿಸ್ಥಿತಿ ಇಲ್ಲಿಯ ಸಾರ್ವಜನಿಕರು ಕೆಲವು ವರ್ಷಗಳಿಂದ ಪುರಸಭೆ ಸದಸ್ಯರು ಹಾಗೂ ಅಧಿಕಾರಿಗಳಿಗೆ ನೂರಾರು ಬಾರಿ ಮೌಖಿಕವಾಗಿ ಹೇಳಿದರೂ ಕ್ಯಾರೆ ಎಂದಿಲ್ಲ. ಪುರಸಭೆಯವರು ಬಂದು ಪರಿಶೀಲನೆ ಮಾಡಿಕೊಂಡು ಹೋಗಿದ್ದಾರೆ. ಸ್ವಚ್ಛತೆ ಮಾಡದಿರುವ ಕಾರಣ ಮನೆಯಿಂದ ಹೋದ ಸಂದರ್ಭದಲ್ಲಿ ಗಬ್ಬೆದ್ದು ನಾರುತ್ತಿದೆ. ಆದರೆ ನಮ್ಮ ದೇಶದಲ್ಲಿ ಸಾರ್ವಜನಿಕರು ಚರಂಡಿ ಹೆಚ್ಚಾಗಿ ಶುಚಿಯಾಗಿ ಇಲ್ಲದೆ ಇರುವ ಕಾರಣದಿಂದ ಹಲವಾರು ರೀತಿಯ ಸೋಂಕು, ಆಸುಪಾಸಿನ ಜನತೆಗೆ ಡೆಂಗ್ಯೂ ರೋಗಗಳು ಇಲ್ಲಿಂದ ರವಾನೆಯಾಗುವ ಸಂಭವವಿದೆ. ರಾಮದುರ್ಗ ವಾರ್ಡ್ನಲ್ಲಿ ದುರ್ವಾಸನೆ ಭರಿತ ನೀರು ರಸ್ತೆ ಉದ್ದಕ್ಕೂ ಹರಿದು ಹೋಗುತ್ತಿದೆ. ಚರಂಡಿ ತುಂಬಿದೆ. ಮುಖ್ಯಾಧಿಕಾರಿ ಹಾಗೂ ನೈರ್ಮಲ್ಯಾಧಿಕಾರಿಗಳು ಆದಷ್ಟು ಬೇಗ ಈ ಸಮಸ್ಯೆಯನ್ನ ಬಗೆಹರಿಸಬೇಕು. ಇದೇ ಪ್ರತಿದಿನ ನೂರಾರು ಜನರು ಸಂಚರಿಸುತ್ತಾರೆ. ಸಂಚರಿಸುವ ಜನರಿಗೆ ತೊಂದರೆ ಆಗ್ತಿದೆ. ಇನ್ನಾದರೂ ಪುರಸಭೆ ಅಧಿಕಾರಿಗಳು ಮತ್ತು ಸದಸ್ಯರು ಇನ್ನಾದರೂ ಪುರಸಭೆ ಅಧಿಕಾರಿಗಳು ಮತ್ತು ಸದಸ್ಯರು ಸಾರ್ವಜನಿಕರ ಅತಿದೊಡ್ಡ ಚರಂಡಿ ಸಮಸ್ಯೆ ಕಡೆ ಬಗೆಹರಿಸ್ತಾರಾ, ಸ್ವಚ್ಛ ಭಾರತವನ್ನ ಮಾಡ್ತಾರಾ ಎಂಬುದನ್ನ ಕಾದು ನೋಡಬೇಕಾಗಿದೆ. ಇದು Indian T V twenty four into seven Kannada ಸುದ್ದಿವಾಹಿನಿಯ ಆಗ್ರಹವಾಗಿದೆ.